ಈ ನಾಡು ಕಂಡಂತಹ ಶ್ರೇಷ್ಠ ಬಂಡಾಯ ಸಾಹಿತಿ, ಕವಿ, ಸಂಶೋಧಕ ಆದಂಥ ಡಾಕ್ಟರ್ ಸಿದ್ದಲಿಂಗಯ್ಯವರ ಜನ್ಮದಿನ ಇವತ್ತು. ಅವರ ಬದುಕಿನ ಎಪ್ಪತ್ತೆರಡು ವರ್ಷಗಳ ಜನ್ಮದಿನ ಆಗ್ತಾ ಇದೆ. ಅವರು ಈ ನಾಡು ಕಂಡಂತಹ ಪದ್ಮಶ್ರೀ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ ಮತ್ತು ರಾಜ್ಯೋತ್ಸವ ಪ್ರಶಸ್ತಿ ಮುಂತಾದ ಪ್ರಶಸ್ತಿ ಪುರಸ್ಕೃತರಾದಂಥ ಡಾಕ್ಟರ್ ಸಿದ್ದಲಿಂಗಯ್ಯವರು ಅವರ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಹೊಲಮಾದಿಗರ ಹಾಡು ಅಂತಕ್ಕಂಥ ಕಾವ್ಯದ ಮುಖಾಂತರ, ಸಂಕಲನದ ಮುಖಾಂತರ ಬೆಳಕಿಗೆ ಬಂದಂಥವರು. ಸಾವಿರದ ಎಪ್ಪತ್ತರಲ್ಲಿ ದಲಿತ ಚಳವಳಿಯ ಸಂಸ್ಥಾಪಕ ಅಧ್ಯಕ್ಷರಲ್ಲೂ ಸಹ ಸಂಸ್ಥಾಪಕ ರಲ್ಲೂ ಒಬ್ಬರು ಅವರು. ಇಂತಹ ಶ್ರೇಷ್ಠ ಸಾಹಿತಿ ಜನ್ಮದಿನ ಇವತ್ತು. ಅವರ ಅವರು ಹಲವಾರು ಪ್ರಕಾರದಲ್ಲಿ ಕಾವ್ಯ, ಪ್ರಬಂಧ, ಸಂಶೋಧನೆ, ವಿಮರ್ಶೆ, ಹೀಗೆ ನಾಟಕ, ಹೀಗೆ ಹಲವಾರು ಪ್ರಕಾರದಲ್ಲಿ ಅವರು ಈ ನಾಡು ಸಾಹಿತ್ಯ ಕ್ಷೇತ್ರದಲ್ಲಿ ಮೇರು ವ್ಯಕ್ತಿತ್ವವನ್ನು ರೂಪಿಸಿಕೊಂಡಂಥವ್ರು. ಅವರು ಈ ರಾಜ್ಯದ ವಿಧಾನ ಪರಿಷತ್ ಸದಸ್ಯರಾಗಿ ಮತ್ತು ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಮತ್ತು ಪುಸ್ತಕ ಪ್ರಾಧಿಕಾರದ ಅಧ್ಯಕ್ಷರಾಗಿಯೂ ಸೇವೆ ಸಲ್ಲಿಸಿರ್ತಕ್ಕಂಥವರು ಮತ್ತು ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿಯೂ ಸಹ ಹೆಸರು ಮಾಡಿದಂಥವರು. ಅವರು ಈ ನಾಡು ಕಂಡಂತಹ ಹೊಲಮಾದಿಗರ ಹಾಡು ಗೀತೆಯ ಮುಖಾಂತರ ಯಾರಿಗೆ ಬಂತು ಸ್ವಾತಂತ್ರ್ಯ, ಯಾರಿಗೆ ಬಂತು, ಎಲ್ಲಿಗೆ ಬಂತು ನಲವತ್ತೇಳರ ಸ್ವಾತಂತ್ರ್ಯ ಅಂತಕ್ಕಂತಹ ಗೀತೆಯ ಮುಖಾಂತರ ಸಂಚಲನವನ್ನು ಉಂಟು ಮಾಡಿ ಈ ಕನ್ನಡ ಸಾಹಿತ್ಯಕ್ಕೆ ವೇಗ ಸ್ಪರ್ಶವನ್ನು ಕೊಟ್ಟಂಥವ್ರು. ಮತ್ತು ಮರುಸೃಷ್ಟಿಗೆ ಒಂದು ಸಾಹಿತ್ಯದ ಹೊಸ ದಿಕ್ಕಿಗೆ ಒಂದು ಅವಕಾಶವನ್ನು ಮಾಡಿಕೊಟ್ಟಂಥವ್ರು. ಅಂತಹ ಸಾಹಿತಿ ಮತ್ತು ವರ್ಗ ತಾರತಮ್ಯ ಏನಿದೆ, ಬಡವ ಬಲ್ಲಿದ ಮತ್ತು ಸಿರಿವಂತ ಧನಿಕ, ಈ ಇಂತಹ ತಾರತಮ್ಯಗಳನ್ನು ಖಂಡಿಸುವ ಮುಖಾಂತರ ದಲಿತ ಚಳುವಳಿಯ ಮುಖಾಂತರ ಮನೆಮಾತಾದಂತಹ ಸಿದ್ದಲಿಂಗಯ್ಯವರು ಹಲವಾರು ಗೀತೆಗಳನ್ನು ಈ ನಾಡಿಗೆ ಕೊಟ್ಟಿದ್ದಾರೆ. ಅವರು ಕೆ ಸಿ ರಾಮ್ ಅವರ ಚಿತ್ರದಲ್ಲಿ ಗೀತೆಯನ್ನು ಬರೆದಿದ್ದಾರೆ. ಹಾಗೆಯೇ ಇದು ಶ್ರೀನಾಥ್ ಅವರ, ಪ್ರಣಯರಾಜ ಶ್ರೀನಾಥ್ ಅವರ ನಟನೆಯ ಚಿತ್ರದಲ್ಲೂ ಸಹ ಅವರು ಗೀತೆಗಳನ್ನು ರಚನೆ ಮಾಡಿದ್ದಾರೆ. ಅವರ ಇಂತಹ ಎಪ್ಪತ್ತೆರಡನೇ ವರ್ಷದ ಜನ್ಮದಿನದ ಶುಭಾಶಯಗಳನ್ನು ಈ ನಾಡಿಗೆ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.